ಕರಾವಳಿಯ ಹಸಿರು ಬೆಟ್ಟಗಳ ನಡುವೆ ಇರುವ ಹೊಳಾಳು ಎಂಬ ಒಂದು ಚಿಕ್ಕ ಗ್ರಾಮ. ಅಲ್ಲಿ ಎಲ್ಲರೂ ಒಟ್ಟಾಗಿ ಒಬ್ಬರಿಗೆ ಒಬ್ಬರು ನೆರವಾಗಿ ಬದುಕುತ್ತಿದ್ದರು. ಆ ಗ್ರಾಮದಲ್ಲಿ ಗೋಪಾಲ ಎಂಬ ಶ್ರಮಿಕ ರೈತನಿದ್ದನು. ಅವನು ದಿನಗೂಲಿ ದುಡಿಯುತ್ತಾ ತನ್ನ 2 ಎಕರೆ ಜಮೀನನ್ನು ಬೆಳೆಸುತ್ತಾ ಜೀವನ ಸಾಗಿಸುತ್ತಿದ್ದ. ಒಂದು ವರ್ಷ ಮಳೆ ಸರಿಯಾಗಿ ಬಂದಿರಲಿಲ್ಲ. ಬೇಸಿಗೆಯ ಬಿಸಿಲು ಜಮೀನಿನ ಗದ್ದೆ ಬಾಡಿಸಿ ಹಾಕಿತು. ಗೋಪಾಲ ಬಿತ್ತಿದ ಬೀಜಗಳು ಮೊಳಕೆಯೇ ಬರದೆ ಒಣಗಿ ಹೋದವು. ಇದರಿಂದ ಅವನು ತುಂಬಾ ದುಃಖಪಟ್ಟನು. ಆದರೆ ಯಾವಾಗಲೂ ಹೋರಾಡಬೇಕು ಎನ್ನುವುದು ಅವನ ನಂಬಿಕೆ. ಆಗ ಗ್ರಾಮಸ್ಥರೆಲ್ಲರೂ ಸೇರಿ ಪರಿಹಾರ ಹುಡುಕಲು ನಿರ್ಧರಿಸಿದ್ರು. ಕೆಲವರು ತೋಡ್ಕೊಂಡ್ರು, ಕೆಲವರು ಕಾಲುವೆ ಮಾಡಿ ನೀರನ್ನು ಜಮೀನಿಗೆ ತಲುಪಿಸಲು ಯತ್ನಿಸಿದ್ರು. ಗೋಪಾಲನ ಶ್ರಮಕ್ಕೆ ಗ್ರಾಮಸ್ಥರ ಸಹಕಾರವೂ ಸೇರಿತು. ಒಂದು ತಿಂಗಳ ನಂತರ ಚಿಕ್ಕ ಕಾಲುವೆಯಿಂದ ನೀರು ಗ್ರಾಮದ ಹೊಲಗಳಿಗೆ ತಲುಪಲಾರಂಭಿಸಿತು. ಗೋಪಾಲ ಮತ್ತೆ ಬೀಜ ಬಿತ್ತಿದ. ಈ ಬಾರಿ ಚಿಗುರು ಬಂತು. ಗೋಧಿಯ ಬೆಳೆಯೂ ಚೆನ್ನಾಗಿ ಬೆಳೆಯಿತು. ಎಲ್ಲ ಹೊಲಗಳು ಹಸಿರಾಯಿತು. ಕೊನೆಗೆ ಗೋಪಾಲನ ಬೆಳೆ.